ಊಟ ಮಾಡುವಾಗ ಈ ತಪ್ಪುಗಳು ಆಗಲೇಬಾರದು, ಎಚ್ಚರ. ಊಟಕ್ಕೆ ಕುಳಿತುಕೊಳ್ಳುವ ಮೊದಲು ಬಾಯಿ ಮುಕ್ಕಳಿಸಿಕೊಂಡು ಶುಚಿಯಾಗಿ ಕೈ ತೊಳೆದುಕೊಳ್ಳಬೇಕು. ಊಟಕ್ಕೆ ಕುಳಿತುಕೊಳ್ಳುವ ಜಾಗ ಶುಚಿಯಾಗಿರಬೇಕು. ಊಟಕ್ಕೆ ಕುಳಿತುಕೊಳ್ಳುವಾಗ ತಲೆಯ ಮೇಲೆ ಪೇಟ ಅಥವಾ ಟೋಪಿ ಇರಬಾರದು. ಊಟದ ತಟ್ಟೆ ಅಥವಾ ಊಟದ ಎಲೆ ಶುಚಿಯಾಗಿದ್ದರೂ ಮತ್ತೊಮ್ಮೆ ಸ್ವಲ್ಪ ನೀರಿನಿಂದ ತೊಳೆಯಬೇಕು. ಊಟ ಮಾಡುವ ಮೊದಲು ದೇವರನ್ನು ಸ್ಮರಿಸಿ ತುತ್ತನ್ನು ಕಣ್ಣಿಗೆ ಒತ್ತಿಕೊಂಡು ನಂತರ ಊಟವನ್ನು ಮಾಡಬೇಕು. ಚಪ್ಪಲಿಗಳನ್ನು ಅಥವಾ ಪಾದರಕ್ಷೆಗಳನ್ನು ಹಾಕಿಕೊಂಡು ಊಟಕ್ಕೆ ಕುಳಿತುಕೊಳ್ಳಬಾರದು. ಗಂಡಸರು ಊಟ ಅಥವಾ ತಿಂಡಿ ತಿನ್ನುತ್ತಿರುವಾಗ ಗೃಹಿಣಿಯು ಹಾಲಿಗೆ ಹೆಪ್ಪು ಹಾಕಬಾರದು. ಇದರಿಂದ ಗಂಡ ಹೆಂಡತಿ ಮಧ್ಯೆ ಹುಳಿ ಹಾಕಿದ ಹಾಗೆ ಎನ್ನುತ್ತಾರೆ ಹಿರಿಯರು. ಊಟದ ತಟ್ಟೆಯಲ್ಲಿ ಉಪ್ಪನ್ನು ತಪ್ಪದೆ ಬಡಿಸಬೇಕು. ಇದರಿಂದ ಊಟ ಮಾಡಿದವರಿಗೆ ಕೆಟ್ಟ ದೃಷ್ಟಿ ತಾಗುವುದಿಲ್ಲ. ಕೆಲವೊಬ್ಬರು ಎಷ್ಟೊಂದು ಊಟ ಮಾಡುತ್ತಾರೆ ಎಂದು ಅಂದುಕೊಂಡರೂ ಆ ಕೆಟ್ಟ ದೃಷ್ಟಿ ಉಪ್ಪಿನ ಮೇಲೆ ಹೋಗುತ್ತದೆ. ಊಟ ಮಾಡುವಾಗ ಬೇರೆಯವರು ಅತ್ತ ಇತ್ತ ಓಡಬಾರದು. ಊಟ ಮಾಡುವ ಸಮಯದಲ್ಲಿ ಕಸವನ್ನು ಗುಡಿಸಬಾರದು. ನಿದ್ರೆಗಣ್ಣಿನಲ್ಲಿ ತೂಕಡಿಸುತ್ತಾ ಊಟವನ್ನು ಮಾಡಲೇಬಾರದು. ನೀರನ್ನು ಕಚ್ಚಿ ಕುಡಿಯಬಾರದು. ತಲೆ ಮೇಲೆತ್ತಿ ಕುಡಿಯಬೇಕು. ಊಟ ಮಾಡುವಾಗ ಪದೇ ಪದೇ ತಲೆ ಎತ್ತಿ ನೋಡಬಾರದು. ನಾವು ಊಟ ಮಾಡುವಾಗ ತಿನ್ನುವ ಶಬ್ದ ಪಕ್ಕದಲ್ಲಿರುವ ವ್ಯಕ್ತಿಗೆ ಕೇಳಬಾರದು. ಅಂದರೆ ಲೊಚ ಲೊಚ ಅಂತ ಶಬ್ದವನ್ನು ಮಾಡಿ ತಿನ್ನಬಾರದು. ಊಟ ಮಾಡುವಾಗ ನೆಲದ ಮೇಲೆ ಎಡಗೈ ಊರಿರಬಾರದು. ತಿನ್ನುವ ಊಟದ ತುತ್ತನ್ನು ಎಣಿಸಬಾರದು. ಕುಳಿತುಕೊಂಡು ಸಮಾಧಾನವಾಗಿ ಊಟವನ್ನು ತಿನ್ನಬೇಕು. ನಿಂತುಕೊಂಡು ಓಡಾಡಿಕೊಂಡು ಊಟವನ್ನು ತಿನ್ನಬಾರದು. ಊಟ ಮಾಡುವಾಗ ನಗುವುದಾಗಲಿ ಅಥವಾ ಮಾತನಾಡುವುದಾಗಲಿ ಮಾಡಲೇಬಾರದು. ತಿನ್ನುವ ತುತ್ತನ್ನು ಕೈಯಲ್ಲಿ ತೂಕ ಮಾಡಿಕೊಂಡು ತಿನ್ನಬಾರದು. ಊಟದ ತಟ್ಟೆ ಅಥವಾ ಎಲೆಯ ಸುತ್ತಲೂ ಅನ್ನದ ಅಗುಳನ್ನು ಚೆಲ್ಲಬಾರದು. ಊಟದ ಮಧ್ಯೆ ನೀರು ಕುಡಿಯಬಾರದು. ಊಟ ಮಾಡಿ ಮುಗಿಸಿದ ನಂತರ ನೀರು ಕುಡಿಯಬೇಕು. ತಟ್ಟೆಯಲ್ಲಿ ಸ್ವಲ್ಪವೂ ಅನ್ನವನ್ನು ಬಿಡದೆ ತಿನ್ನಬೇಕು. ಊಟ ಮುಗಿದ ಕೂಡಲೇ ಊಟಕ್ಕೆ ಕುಳಿತ ಜಾಗದಿಂದ ಎದ್ದೇಳಬೇಕು. ಎಂಜಲು ಕೈಯಲ್ಲಿ ಊಟದ ತಟ್ಟೆ ಅಥವಾ ಊಟದ ಎಲೆ ಎತ್ತಬಾರದು. ಕೈ ತೊಳೆದು ಎಂಜಲು ತಟ್ಟೆ ಎತ್ತಬೇಕು. ಊಟ ಮಾಡಿದ ಕೂಡಲೇ ಕೈ ತೊಳೆದುಕೊಳ್ಳಬೇಕು. ಎಂಜಲು ಕೈಯನ್ನು ಒಣಗಿಸಬಾರದು. ತಲೆ ಬಗ್ಗಿಸಿಕೊಂಡು ಊಟವನ್ನು ತಿನ್ನಬೇಕು. ಊಟ ಮಾಡಿದ ತಕ್ಷಣ ಮಲಗಬಾರದು. ಊಟ ಮಾಡಿದ ನಂತರ ಬಾಯಿಯನ್ನು ಮುಕ್ಕಳಿಸಬೇಕು. ಊಟ ಮಾಡಿದ ತಕ್ಷಣ ಮಲಗದೆ ನಾಲ್ಕು ಹೆಜ್ಜೆ ನಡೆಯಬೇಕು. ನೀವು ಇದೇ ರೀತಿ ಮಾಡುತ್ತಿದ್ದೀರಾ ಅಂದಾದರೆ ಕಾಮೆಂಟ್ ಮೂಲಕ ನಮ್ಮನ್ನು ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.